ಈಗಾಗಲೇ ತಮ್ಗೆ ಗೊತ್ತಿದ್ದಾಗೆ ನಗರಸಭಾ ಏನು ಕ್ಯಾಟಗಿರಿ ಅನೌನ್ಸ್ ಆಗಿದೆ, B C M A lady ಹಾಗೂ ಎಸ್ ಸಿ ಲೇಡಿ ಉಪಾಧ್ಯಕ್ಷರಾಗಿದ್ದಾರೆ. ನೋಟಿಫಿಕೇಶನ್ ಇನ್ನೂ ಜಾರಿಗೆ ಆಗಿಲ್ಲ. ನೋಟಿಸ್ ಜಾರಿಗೆ ಆದ್ಮೇಲೆ ಏಳು ದಿವಸಗಳಂತ ಎಲೆಕ್ಷನ್ ಸ್ಟಾರ್ಟ್ ಆಗ್ತದೆ. ಇನ್ನು ನಮ್ಮ ನಾಯಕರೆಲ್ಲ, ನಮ್ಮ ಹೈಕಮಾಂಡ್ ಎಲ್ಲ ಕೂತ್ಕೊಂಡು, ನಾಯಕರೆಲ್ಲ ಸೇರ್ಕೊಂಡು ತೀರ್ಮಾನ ಮಾಡಿ, ಸೊ ಏನ್ ಮಾಡಬೇಕು, ಎತ್ ಮಾಡಬೇಕು, ಯಾರು ಮಾಡ್ಬೇಕಂತ ತೀರ್ಮಾನವನ್ನು ಮಾಡ್ತೀವಿ.
ಸರ್, ನಿಮ್ಮ ಪಕ್ಷದಲ್ಲಿ ಇದ್ದಾರೆ?
ಅಂಡ್ ಖಂಡಿತವಾಗ್ಲೂ ಇದ್ದಾರೆ. ಎಲ್ಲಾ ಪಕ್ಷದ, ನಮ್ಮ ಪಕ್ಷದಲ್ಲಿ ಕೂಡ ತುಂಬಾ ಒಳ್ಳೆ ಒಳ್ಳೆ ಕ್ಯಾಂಡಿಡೇಟ್ಸ್ ಇದ್ದಾರೆ. ನಮ್ಮೆಲ್ಲ ನಾಯಕರೆಲ್ಲ ಒಗ್ಗೂಡಿ, ನಾವೆಲ್ಲ ಸೇರಿ ಕೂತ್ ಮಾತಾಡಿ ಯಾರನ್ನ ಮಾಡಬೇಕು, ಯಾರನ್ನ ಮಾಡ್ಬೇಕು, ಮಾಡಬಾರ್ದು ಅನ್ನೋದನ್ನ ತೀರ್ಮಾನ ಮಾಡ್ತೀವಿ.
ಓಕೆ.
ಈಗಾಗಲೇ ತಮ್ಗೆ ಗೊತ್ತಿದ್ದಾಗೆ ನಗರಸಭಾ ಏನು ಕ್ಯಾಟಗಿರಿ ಅನೌನ್ಸ್ ಆಗಿದೆ, B C M A lady ಹಾಗೂ ಎಸ್ ಸಿ ಲೇಡಿ ಉಪಾಧ್ಯಕ್ಷರಾಗಿದ್ದಾರೆ. ನೋಟಿಫಿಕೇಶನ್ ಇನ್ನೂ ಜಾರಿಗೆ ಆಗಿಲ್ಲ. ನೋಟಿಸ್ ಜಾರಿಗೆ ಆದ್ಮೇಲೆ ಏಳು ದಿವಸಗಳಂತ ಎಲೆಕ್ಷನ್ ಸ್ಟಾರ್ಟ್ ಆಗ್ತದೆ. ಇನ್ನು ನಮ್ಮ ನಾಯಕರೆಲ್ಲ, ನಮ್ಮ ಹೈಕಮಾಂಡ್ ಎಲ್ಲ ಕೂತ್ಕೊಂಡು, ನಾಯಕರೆಲ್ಲ ಸೇರ್ಕೊಂಡು ತೀರ್ಮಾನ ಮಾಡಿ, ಸೊ ಏನ್ ಮಾಡಬೇಕು, ಎತ್ ಮಾಡಬೇಕು, ಯಾರು ಮಾಡ್ಬೇಕಂತ ತೀರ್ಮಾನವನ್ನು ಮಾಡ್ತೀವಿ.
ಸರ್, ನಿಮ್ಮ ಪಕ್ಷದಲ್ಲಿ ಇದ್ದಾರೆ?
ಅಂಡ್ ಖಂಡಿತವಾಗ್ಲೂ ಇದ್ದಾರೆ. ಎಲ್ಲಾ ಪಕ್ಷದ, ನಮ್ಮ ಪಕ್ಷದಲ್ಲಿ ಕೂಡ ತುಂಬಾ ಒಳ್ಳೆ ಒಳ್ಳೆ ಕ್ಯಾಂಡಿಡೇಟ್ಸ್ ಇದ್ದಾರೆ. ನಮ್ಮೆಲ್ಲ ನಾಯಕರೆಲ್ಲ ಒಗ್ಗೂಡಿ, ನಾವೆಲ್ಲ ಸೇರಿ ಕೂತ್ ಮಾತಾಡಿ ಯಾರನ್ನ ಮಾಡಬೇಕು, ಯಾರನ್ನ ಮಾಡ್ಬೇಕು, ಮಾಡಬಾರ್ದು ಅನ್ನೋದನ್ನ ತೀರ್ಮಾನ ಮಾಡ್ತೀವಿ.
ಓಕೆ.